परा सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ शक्ति ॐ सत्य ಓಂ ಶಕ್ತಿ ನಿಜವಾಗಿ ಪರಿಶ್ರಮ ಪಟ್ಟೆವು ಬೆಳೆದೆವು ಇಲ್ಲ ನಿಜವಾಗಿ ಪರಿಶ್ರಮ ಪಡುವವರೆಲ್ಲರೂ ಬೆಳೆದು ಬಿಡುವುದೂ ಇಲ್ಲ ಉನ್ನತವಾಗಿ ಬೆಳೆದವರೆಲ್ಲರೂ ನಿಜವಾಗಿ ಪರಿಶ್ರಮ ಎನ್ನುವುದೂ ಇಲ್ಲ ಸಗಣಿಯನ್ನು ಸಿಂಪಡಿಸಿ ಗಂಧವನ್ನು ಸಿಂಪಡಿಸಿದೆ ಎಂದು ಹೇಳುವಂತಹ ಜಗತ್ತು ಇದು ಯಾರು ಉನ್ನತವಾದವನು ಎಂದು ಸಾಲುಗಟ್ಟಿ ತೋರಿಸುತ್ತದೆಯೋ ಅದುವೇ ಆಧ್ಯಾತ್ಮಿಕ ಇದು ಅಮ್ಮನವರ ದೈವವಾಣಿ. ಮೋಮ್ ಸತ್ತಿ ಅಮ್ಮನ ನೇನೇಮನವೇ ಮೇರ್ ಮರವು ಅಮ್ಮನ